ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಸಿಗಂದೂರಿನ ಕೇಬಲ್ ಬ್ರಿಡ್ಜಿಗೆ. ನಮ್ಮ ಸಿಗಂದೂರಿಗೆ ಮುಂಚೆ ರೋಡ್ ಇರಲಿಲ್ಲ, ನಿಮಗೆಲ್ರಿಗೂ ಕೂಡ ಗೊತ್ತೇ ಇತ್ತು. ಲಾಂಚ್ ಮೂಲಕ ನಾವು ಹೋಗ್ತಾ ಇದ್ವಿ. ಅಲ್ಲಿ ಲಾಂಚ್ ಕೂಡ ನಿಂತಿದೆ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ನಮ್ಮ ಸಿಗಂದೂರಲ್ಲಿ ಹೊಸದಾಗಿ ಕೇಬಲ್ ಬ್ರಿಡ್ಜ್ ಉದ್ಘಾಟನೆ ಕೂಡ ಆಗಿದೆ. ಎಲ್ಲ ವೆಹಿಕಲ್ಸ್ಗಳು ಕೂಡ ಇದೇ ರೋಡಲ್ಲಿ, ಅಂದರೆ ಇದೇ ಸೇತುವೆ ಮೇಲೆ ಹೋಗುತ್ತೆ. ಥ್ರೂ ಸಿಗಂದೂರು ಹಾಗೆಯೇ ಕೊಲ್ಲೂರು, ಮಂಗಳೂರಿಗೆ ಹೋಗೋಕ್ಕೂ ಕೂಡ ಇದೇ ರೋಡ್ ಒಂಥರ ಕನೆಕ್ಟಿಂಗ್ ವೇ ಥರ ಆಗಿದೆ ಸಾಗರದವರಿಗೆ. ಈ ವ್ಲಾಗನ್ನು ಮಾಡೋದಕ್ಕೆ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ, ಹಾಗೆ ತುಂಬ ಖುಷಿ ಪಡ್ತೀನಿ. ಏನಕ್ಕೆ ಅಂತ ಅಂದರೆ, ನಾನು ಬಹಳಷ್ಟು ಸಲ ಸಿಗಂದೂರಿಗೆ ಲಾಂಚಲ್ಲಿ ಹೋಗಿದ್ದೀನಿ. ಲಾಂಚಲ್ಲಿ ಹೋಗುವಂತಹ ಎಕ್ಸ್ಪೀರಿಯನ್ಸೇ ಬೇರೆ ಥರ. ಏನಕ್ಕೆ ಅಂತ ಅಂದರೆ, ಒಂದು 2.5 ಕಿಲೋಮೀಟರ್ ನಾವು ಲಾಂಚಲ್ಲಿ ಹೋಗಬೇಕಾಗಿತ್ತು. ಪ್ರತಿ ಸಲ ಹೋಗಬೇಕಾದ್ರೂ ಕೂಡ ತಲೆ ಎತ್ತಿ ನೋಡಬೇಕಾದ್ರೆ ನಮಗೆ ಈ ಸೇತುವೆ, ಅಂದರೆ ನಿರ್ಮಾಣ ಆಗ್ತಾ ಇರುವಂತಹ ಸೇತುವೆ ನಮಗೆ ಯಾವಾಗಲೂ ಕಾಣಿಸ್ತಾ ಇತ್ತು. ಹಾಗೆಯೇ ನಾವು ತುಂಬ ಉತ್ಸಾಹದಿಂದ ಕಾಯ್ತಾ ಇದ್ವಿ, ಸಿಗಂದೂರಿನ ಸೇತುವೆ ಯಾವಾಗ ಕಂಪ್ಲೀಟಾಗಿ ನಿರ್ಮಾಣ ಆಗುತ್ತೆ, ನಾವು ಯಾವಾಗ ಈ ಸೇತುವೆ ಮೇಲೆ ಹೋಗೋದು ಅಂತೇಳಿ ತುಂಬ ಕಾಯ್ತಾ ಇದ್ದೆ. ಹಾಗೆಯೇ ಜುಲೈ 14 ಈ ಸೇತುವೆ ಉದ್ಘಾಟನೆ ಕಾರ್ಯ ಸಹ ಆಯಿತು. ಅವಾಗಿಂದನೂ ಸಹ ನಾನು ವೇಟ್ ಮಾಡ್ತಾ ಇದ್ದೆ, ಈ ಸೇತುವೆಯನ್ನು ಕಣ್ಣಾರೆ ನೋಡಬೇಕು, ಹಾಗೆ ಈ ಸೇತುವೆ ಮೇಲೆ ಒಂದ್ಸಲ ಸಿಗಂದೂರಿಗೆ ಹೋಗಬೇಕು ಅಂತ ವೇಟ್ ಮಾಡ್ತಾ ಇದ್ದೆ. ಸೊ ಅಂಥ ದಿನ ಇವತ್ತು ನನಗೆ ನನ್ನ ಪಾಲಿಗೆ ಬಂದಿದ್ದು ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗೆಯೇ ಬಹಳಷ್ಟು ಜನರ ಕಣ್ಣೀರು, ಹಾಗೆಯೇ ಬಹಳಷ್ಟು ಜನರ ನಿರೀಕ್ಷೆ, ಅವರ ಶ್ರಮದ ಪ್ರತಿಫಲ ಈ ಸೇತುವೆ. ಏನಕ್ಕೆ ಅಂತ ಹೇಳ್ತೀನಿ. ನಾವು ಟೂರಿಸ್ಟ್ಗಳಿಗೆ ಲಾಂಚಲ್ಲಿ ಹೋಗಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡ್ತೀವಿ, ಖುಷಿ ಇರುತ್ತೆ. ಬಟ್ ಏನಂದರೆ, ದಿನನಿತ್ಯ ಓಡಾಡೋರಿಗೆ ಅವರು ಒಂದು ಟೈಮ್ ತಿನ್ನೋದಾಗಿರ್ಬೋದು. ಅಂದರೆ ಈಗ ಒಂದು ಟೈಮಿಗೆ ರೀಚ್ ಆಗಬೇಕಾಗಿರುತ್ತೆ, ಇಲ್ಲ ಸಿಗಂದೂರಿಗೆ ಆ ಟೈಮಿಗೆ ರೀಚ್ ಆಗಬೇಕಾಗಿರುತ್ತೆ, ಇಲ್ಲ ತುಮ್ರಿ ಬ್ಯಾಕ್ವರ್ಡ್ದವರೇ ಸಾಗರಕ್ಕೆ ಒಂದು ಟೈಮಿಗೆ ರೀಚ್ ಆಗಬೇಕಾಗಿರುತ್ತೆ. ಬಟ್ ಲಾಂಚಿನ ಓಡಾಡೋದು ಒಂದು ಟೈಮಿಂಗ್ ಇರುತ್ತಲ್ಲ, ಬಟ್ ಅವರಿಗೆ ಏನು ಸಫಿಷಿಯೆಂಟ್ ಅದೇ ಟೈಮಿಗೆ ಹೋಗೋಕ್ಕಾಗದೇ ಇರೋದಾಗಿರ್ಬೋದು. ಏನಾದರೂ ಒಂದು ಎಮರ್ಜೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಏನೇ ಒಂದು ತುರ್ತು ಪರಿಸ್ಥಿತಿಲಿ ಒಂದು ಆಂಬುಲೆನ್ಸ್ ಹೋಗ್ಬೇಕಂದ್ರೂ ಕೂಡ, ಅಥವಾ ಏನೋ ಒಂದು ಮೆಡಿಕಲ್ ಫೆಸಿಲಿಟಿ ಆಗಿರ್ಬೋದು, ಏನೋ ಒಂದು ಎಮರ್ಜೆನ್ಸಿಗಾದ್ರೂ ಕೂಡ ನೈಟ್ ಹೊತ್ತು ಬರಬೇಕಂದ್ರೆ ತುಂಬ ಕಷ್ಟ ಆಗ್ತಾಯಿತ್ತು ಅವರಿಗೆ. ಈ ಥರ ನಾವು ನಮ್ಮ ಕರ್ನಾಟಕದಲ್ಲಿ ಅದು ಭಾರತದ ಎರಡನೇ ಉದ್ದವಾದ ಕೇಬಲ್ ಬ್ರಿಡ್ಜ್ ನಮ್ಮ ಸಿಗಂದೂರಲ್ಲಿ ನಿರ್ಮಾಣ ಆಗಿರೋದು ತುಂಬಾ ಯೂಸ್ಫುಲ್ ಅವರಿಗೆ. ಅವರಿಗೆ ತುಂಬ ಯೂಸ್ಫುಲ್ ನಮಗಿಂತ. ಏನಕ್ಕೆ ಅಂತಂದರೆ ನಾವು ಒಂದು ಟೂರಿಸ್ಟ್ ಆಗಿರ್ತೀವಿ, ಬರ್ತೀವಿ, ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ದಿನನಿತ್ಯ ಓಡಾಡೋರಿಗೆ ಈ ಬ್ರಿಡ್ಜ್ ಓಪನ್ ಆಗಿದ್ದು ತುಂಬ ಖುಷಿಯಾಗುವಂಥ ಸಂಗತಿ. ಹಾಗೆಯೇ ಕೇಬಲ್ ಬ್ರಿಡ್ಜ್ ಉದ್ಘಾಟನೆ ಆದಮೇಲೆ ಭಾಳಷ್ಟು ವೀಡಿಯೋಸ್ಗಳನ್ನ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ತೀರ. ಅವರು ಖುಷಿಯಿಂದ ಹಾಡು ಹಾಡಾಗಿರೋದಿರ್ಬೋದು, ಅಥವಾ ಮನೇಲಿ ಸೆಲೆಬ್ರೇಟ್ ಮಾಡಿರೋದಾಗಿರ್ಬೋದು, ಅಥವಾ ನಮ್ಮ ಸಾಗರ ತಾಲೂಕಿನಲ್ಲಿ ಬಹಳಷ್ಟು ಮನೆಗಳಲ್ಲಿ ಹಾಗೆಯೇ ಭಾಳಷ್ಟು ಕಡೆ ಊಟವನ್ನು ಕೂಡ ವಿತರಣೆ ಮಾಡಿದರು ಖುಷಿಯಿಂದ. ಅಲ್ಲಿ ಸಿಗಂದೂರಲ್ಲಿ ಸೇತುವೆ ಉದ್ಘಾಟನೆ ಆಗ್ತಾ ಇದ್ರೂ ಕೂಡ ಇಲ್ಲಿ ಖುಷಿಗೆ ಅನ್ನ ಸಂತರ್ಪಣೆ ಮಾಡಿದ್ದಾರೆ, ಪೂಜೆ ಕಾರ್ಯಗಳನ್ನ ಮಾಡಿದ್ದಾರೆ, ಈ ಥರ ಸೆಲೆಬ್ರೇಷನ್ ಮಾಡಿದ್ದಾರೆ. ಸೊ ನಮಗಿಂತ ಅವರಿಗೆ ಈ ಸೇತುವೆಯ ಅವಶ್ಯಕತೆ ಬಹಳ ಇತ್ತು. ನನಗೆ ಗೊತ್ತಿರೋಷ್ಟು ಈ ಅಂದರೆ ರಿಸರ್ವ್ ವಾಟರ್ ಇದೆಯಲ್ಲ, ಶರಾವತಿ ಬ್ಯಾಕ್ ವಾಟರ್ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಹಿಸ್ಟ್ರಿನ ಕೊಡ್ತೀನಿ. ಏನಕ್ಕೆ ಅಂತಂದರೆ ಈ ಒಂದು ಶರಾವತಿ ಬ್ಯಾಕ್ ವಾಟರ್ ರೆಡಿ ಆಗೋದಕ್ಕಿಂತ ಮುಂಚೆ ಇಲ್ಲಿ ಏನಿತ್ತು ಅಂದರೆ, ನೀರಿನ ಡ್ಯಾಮ್ನ ರೆಡಿ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಏನಿತ್ತು ಅಂತ ಹೇಳ್ತೀನಿ. 1960ಯಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಕಂಪ್ಲೀಟ್ ಆಗಿತ್ತು. ಸೊ ಅದೇ ಒಂದು 10 ಇಯರ್ಸ್ ಗ್ಯಾಪ್ ಆದಮೇಲೆ, ಅಂದರೆ 1970ಯಲ್ಲಿ ಜಲವಿದ್ಯುತ್ ಉತ್ಪಾದನೆಗೋಸ್ಕರ ಹಲವಾರು ಹಳ್ಳಿಗಳು ಹಾಗೆ ಅರಣ್ಯ ಕೂಡ ಭೂಮಿಯನ್ನು ಈ ಜಾಗದಲ್ಲಿ ನಾಶ ಮಾಡಲಾಯಿತು, ಅಂದರೆ ಮುಳುಗಿಸಲಾಯಿತು. ಏನಕ್ಕೆ ಅಂತ ಅಂದರೆ ಇಲ್ಲಿ ಮುಂಚೆ ಬ್ಯಾಕ್ ವಾಟರ್ ಮಾಡೋದಕ್ಕಿಂತ ಮುಂಚೆ ಇಲ್ಲೂ ಸಹ ಜನಗಳು ವಾಸವಾಗಿದ್ದರು, ಇಲ್ಲೂ ಸಹ ಅರಣ್ಯ ಇತ್ತು, ಹೊಲ ಗದ್ದೆಗಳು ಸಹ ಎಲ್ಲ ಕೂಡ ಇತ್ತು. ಬಟ್ ಏನು ಒಂದು ನೀರನ್ನ ಸ್ಟೋರೇಜ್ ಮಾಡಬೇಕು ಅಂತ ಹೇಳಿ, ಯಾಕೆ ಅಂತಂದರೆ ಜೋಗ ಜಲಪಾತದಲ್ಲಿ ನೀರು ಸುಮ್ಮನೆ ವೇಸ್ಟಾಗಿ ಹೋಗೋದ್ರ ಬದಲಿಗೆ ಒಂದು ವಿದ್ಯುತ್ತನ್ನು ನಾವು ಉತ್ಪಾದಿಸಬಹುದಲ್ಲ. ವಿದ್ಯುತ್ ಉತ್ಪಾದಿಸೋಕ್ಕಿಂತ ಮುಂಚೆ ನಾವು ನೀರನ್ನ ಸ್ಟೋರ್ ಮಾಡಬೇಕು, ಸ್ಟೋರ್ ಮಾಡೋದಕ್ಕೆ ಒಂದು ಜಾಗ ಬೇಕಲ್ಲ. ಸೊ ಇದನ್ನು ಶರಾವತಿ ಬ್ಯಾಕ್ ವಾಟರ್ ಅಂತೇಳಿ ಒಂದು ನಿರ್ಮಾಣ ಮಾಡಿದರು. ಅದ್ರ ರಿಸಲ್ಟಾಗಿ ನಮಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಶರಾವತಿ ಬ್ಯಾಕ್ ವಾಟರ್. ಹಾಗೆಯೇ ನಮಗೆ ಲಾಂಚ್ ವ್ಯವಸ್ಥೆ ಸಹ ಎಲ್ಲ ಮಾಡಿದರು. ಬಟ್ ಈ ಪ್ರಮಾಣದಲ್ಲಿ ಅಂದರೆ ಈ ಸಮಯದಲ್ಲಿ ನೆಲ ಕಳ್ಕೊಂಡವರಿಗೆ ಅಥವಾ ಆಸ್ತಿ ಹೊಲ ಗದ್ದೆ ಕಳ್ಕೊಂಡವರಿಗೆ ಬೇರೆ ಜಾಗವನ್ನು ಮಾಡಿಕೊಟ್ರು. ಅಂದರೆ ಮುಳುಗಡೆ ಆದ ನಂತರ ಗ್ರಾಮ ಜಮೀನು <clears throat> ಅವ್ರನ್ನೆಲ್ಲ ಬೇರೆ ಸ್ಥಳಕ್ಕೆ ಕೂಡ ಕಳಿಸಲಾಗಿ ಅವರಿಗೆ ವ್ಯವಸ್ಥೆ ಸಹ ಮಾಡಿಕೊಟ್ರು. 1975 ಇಂದ ಹಿಡಿದು, ಅಂದರೆ 1975 ಅಂದರೆ ಅಷ್ಟರೊಳಗೆಲ್ಲ ಬ್ಯಾಕ್ ವಾಟರ್ ಎಲ್ಲ ರೆಡಿ ಆಗಿತ್ತು. ಇವಾಗ 2025 ತನಕನೂ ಅಂದರೆ ಒಂದು 50 ಇಯರ್ಸ್ ಜನ ಏನು ಮಾಡಿದ್ದಾರೆ ಅಂತ ಅಂದರೆ ಲಾಂಚಲ್ಲೇ ಓಡಾಡಿದ್ದಾರೆ. ಅವರು ತುಂಬ ಉತ್ಸಾಹದಿಂದ ಅವರ ಪ್ರತೀಕ್ಷೆಗೆ ಇವತ್ತು ಒಂದು ರಿಸಲ್ಟ್ ಸಿಕ್ಕಂತಹ ದಿನ. ಸೊ ಅವರು ಆರಾಮಾಗಿ ಈಗ ತಮಗೆ ಬೇಕಾದಾಗ ಆರಾಮಾಗಿ ಓಡಾಡ್ಬೋದು. ಯಾಕೆ ಅಂತ ಅಂದರೆ ಮುಂಚೆ ಅಂದರೆ ಲಾಂಚಿಗೆ ಒಂದು ಟೈಮಿಂಗ್ ಇತ್ತು. ಬೆಳಗ್ಗೆಯಿಂದ ಒಂದು 6 ಗಂಟೆಯಿಂದ ಸ್ಟಾರ್ಟ್ ಆದರೆ ಸಂಜೆ 6 ಗಂಟೆ ತನಕ ಟೈಮಿಂಗ್ ಇತ್ತು. ಅದಾದಮೇಲೆ ಮತ್ತೆ ಅವರು ಟ್ರ್ಯಾಕ್ಸಿಗೆ ದುಡ್ಡು ಕೊಟ್ಟು ಓಡಾಡಬೇಕಿತ್ತು, ಕೈಯಲ್ಲಿ ಗಾಡಿ ಇಲ್ಲ ಅಂತ ಅಂದರೆ. ಸೊ ಮತ್ತು ಹಾಗೆಯೇ ಪ್ರತಿ ಸಲ ಲಾಂಚಲ್ಲಿ ಹೋಗಬೇಕಾದ್ರೂ ಕೂಡ ಅದಕ್ಕೆ ಒಂದಿಷ್ಟು ಪೇಮೆಂಟ್ ಅಂದರೆ 5 ರುಪೀಸ್ ಟಿಕೆಟ್ ಈ ಥರ ಎಲ್ಲ ಕೂಡ ಕೊಟ್ಟು ಹೋಗಬೇಕಿತ್ತು. ಬಟ್ ಇವಾಗ ರೋಡು ಅಥವಾ ಸೇತುವೆ ನಿರ್ಮಾಣ ಆಗಿರೋದ್ರಿಂದ ಆರಾಮಾಗಿ ಅಂದರೆ ತುಮ್ರಿ ಬ್ಯಾಕ್ವರ್ಡವ್ರಾಗಿರ್ಬೋದು, ಸಿಗಂದೂರು ಆಚೆ ಇರುವಂತಹ ಊರಿನ ಜನರು ಸಾಗರಕ್ಕೆ ನೇರವಾಗಿ ಓಡಾಡೋದು ಪ್ರತಿಯೊಂದು ಕೂಡ ತುಂಬ ಈಸಿ ಆಗ್ತಾಯಿದೆ. ಹಾಗೆಯೇ ಸಾಗರದಿಂದ ಕೊಲ್ಲೂರು, ಉಡುಪಿ, ಮಂಗಳೂರಿಗೆ ಹೋಗ್ಲಿಕ್ಕೂ ಕೂಡ ರೋಡ್ ಕೂಡ ತುಂಬ ಈಸಿ ಕನೆಕ್ಟಿಂಗ್ ವೇ ಚೆನ್ನಾಗಾಗಿದೆ. ಇಲ್ಲ ಅಂತಂದರೆ ತೀರ್ಥಹಳ್ಳಿಯಿಂದ ಆಗುಂಬೆ ಘಾಟ್ ದಾಟಿ ಹೋಗಬೇಕು. ಬಟ್ ಇದೊಂದು ರೂಟ್ ಕೂಡ ತುಂಬ ಚೆನ್ನಾಗಾಗಿದೆ. ಪ್ರವಾಸಿಗರಿಗೆ ಓಡಾಡಲಿಕ್ಕೆ ಕೂಡ ಚೆನ್ನಾಗಿ ಅನುಕೂಲ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ದೇವಸ್ಥಾನದಲ್ಲಿ ದೇವ್ರ ದರ್ಶನವನ್ನು ಮಾಡ್ಕೊಂಡ್ಬಿಟ್ಟು ನಾವೀಗ ಲಾಂಚನ್ನು ನೋಡೋಣ ಅಂತ ಬಂದ್ವಿ. ನಿಮ್ಮ ಮನಸ್ಸಲ್ಲೇ ಮೂಡ್ತಾ ಇರ್ಬೋದು ಒಂದು ಪ್ರಶ್ನೆ, ಇವಾಗೂ ಸಹ ಲಾಂಚ್ ಓಡಾಡತ್ತಾ, ಲಾಂಚಲ್ಲಿ ನಾವು ಹೋಗ್ಬೋದಾ ಅಂತ ಇದ್ದರೆ ಇಲ್ಲ, ಲಾಂಚ್ ಪೂರ್ತಿಯಾಗಿ ಸ್ಟಾಪ್ ಮಾಡಿದ್ದಾರೆ, ಲಾಂಚಲ್ಲಿ ಓಡಾಡೋ ಹಾಗಿಲ್ಲ. ಈಗೇನು ಜಸ್ಟ್ ನಾವು ನೋಡಲಿಕ್ಕಷ್ಟೇ ನಮಗೆ 2 ಲಾಂಚ್ ಸಿಗತ್ತೆ, ಕಾಣ ಸಿಗತ್ತೆ. ಇದರಲ್ಲಿ ನಾವು ಈಗ ಬಂದು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸ್ಟಾಪ್ ಆಗಿದೆ ಲಾಂಚು. ಹಾಗೆಯೇ ಈಗ ಜಸ್ಟ್ ಇದೇನೊಂದು ಫೋಟೋ ಶೂಟ್ ಪರ್ಪಸ್ ಅಷ್ಟೇ, ಆ ಥರ ಅಷ್ಟೇ. ಮತ್ತು ಹಾಗೆಯೇ ನಾವು ನಮ್ಮ ಮಕ್ಕಳಿಗೆ ಅಥವಾ ಟೂರಿಸ್ಟ್ಗಳಿಗೆ ತೋರಿಸ್ಲಿಕ್ಕೆ ಈ ಥರ ನಾವು ಈ ಲಾಂಚಲ್ಲಿ ಓಡಾಡಿದ್ವಿ ಅಂತ ತೋರಿಸ್ಲಿಕ್ಕೆ ಒಂದು ನಿದರ್ಶನವಾಗಿ ಲಾಂಚ್ ಉಳಿದಿದೆ. ಕಂಪ್ಲೀಟ್ ಪ್ರಾಜೆಕ್ಟ್ ಅಂದರೆ ಶರಾವತಿ ಕೇಬಲ್ ಬ್ರಿಡ್ಜು ಒಂದು 4 to 5 years ಇದು ನಡೀತು. ಇದರಲ್ಲಿ ನಮ್ಮ ಅಣ್ಣ ಕೂಡ ಅಂದರೆ ನಮ್ಮ ಚಿಕ್ಕಮ್ಮನ ಮಗ ಕೂಡ ಇಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡಿದ್ದಾರೆ. ಸೆಲೆಬ್ರೇಷನ್ ತುಂಬ ಜೋರಾಗೇ ನಡೆದಿತ್ತು. ತುಂಬ ಜನರ ಕನಸು ಸಹ ಆಗಿತ್ತು. ಲ್ಯಾಂಚ್ನಲ್ಲಿ ವ್ಯವಸ್ಥೆ ಇದ್ದರೂ ಕೂಡ ಬಹಳ ಸಮಯ ತೆಗಿತಿತ್ತು. ಹಾಗೆಯೇ ಲಾಸ್ಟ್ ಒಂದು ಏನು ಅಂತ ಅಂದರೆ ಬಸ್ ಫೆಸಿಲಿಟಿ ಕೂಡ ನಮಗೆ ಸ್ಟಾರ್ಟ್ ಆಗಿದೆ. ಮುಂಚೆ ಏನಂದರೆ ಹೊಳೆಬಾಗಿಲು ತನಕ ಅಷ್ಟೇ ನಮಗೆ ಬಸ್ ನಿಲ್ಲಿಸ್ತಾ ಇದ್ರು. ಬಟ್ ಇವಾಗ ನಾವು ಸೇತುವೆ ಮೇಲಿಂದನೂ ಸೀದಾ ಸಿಗಂದೂರು ತನಕ ಕೂಡ ಹೋಗಬಹುದು. ಈ ವಿಡಿಯೋದಲ್ಲಿ ನಾನು ಇಂಟೆನ್ಷನಲಿ ಯಾರಿಗೂ ಸಹ ಹರ್ಟ್ ಮಾಡಬೇಕು ಅಂತ ಹೇಳಿ ಇಷ್ಟಪಡೋದಿಲ್ಲ. ಬಟ್ ನನಗೆ ಒಂದು ಎರಡು ಸಲ ಒಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಸೊ ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ. ಸೇತುವೆ ಆಗಿದ್ದು ತುಂಬ ಒಳ್ಳೆಯದಾಯಿತು. ಏನಕ್ಕೆ ಅಂತ ಅಂದರೆ ಕೆಲವೊಂದು ಸಲ ಅವರವ್ರ ಕಸುಬು, ಅವ್ರವ್ರ ಕೆಲಸ ಅವರವರಿಗೆ ದೊಡ್ಡದಾಗಿರುತ್ತೆ. ದುಡಿಮೆಯೇ ದೇವರು ಯಾವಾಗಲೂ ಸಹ. ಬಟ್ ಏನು ಅಂತ ಅಂದರೆ ಕೆಲವೊಂದು ಸಲ ಟೂರಿಸ್ಟ್ಗಳು ಬಂದಾಗ ಅವರಿಗೆ ಹರ್ಟ್ ಆಗೋ ರೀತಿ ಮಾತಾಡೋದಾಗಿರ್ಬೋದು, ಇದೆಲ್ಲ ಮಾಡೋದು ತಪ್ಪಾಗಿರುತ್ತೆ. ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಕೆಲವೊಂದು ಸಲ ಟ್ರ್ಯಾಕ್ಸ್ ಡ್ರೈವರ್ಸ್ಗಳಾಗಿರ್ಬೋದು, ಏನು ಮಾಡ್ತಾರೆ ಅಂದರೆ ಅವರು ಸೀಟ್ ಲೆಕ್ಕ ಸಲುವಾಗಿ ಒಂದಿಬ್ಬರಿಗೆ ಇಳಿಸ್ಬಿಡೋದು, ನಾಲ್ಕು ಜನ ಆದರೆ ನಾಲ್ಕು ಜನಕ್ಕೆ ಹತ್ತಿಸ್ಕೊಂಬಿಡೋದು. ನಾವು ವೆಯ್ಟ್ ಮಾಡಿರ್ತೀವಿ ಅಲ್ವಾ, ಬೇರೆಯವರು ವೆಯ್ಟ್ ಮಾಡಿರ್ತಾರೆ, ನಾವು ವೆಯ್ಟ್ ಮಾಡಿರ್ತೀವಿ. ಸೊ ನೀವು ಡಬಲ್ ಸೀಟಿನ ದುಡ್ಡು ಕೊಡ್ತೀರಾ, ಈ ಥರ ಎಲ್ಲ ಹರ್ಟ್ ಆಗೋ ಥರ ಮಾತಾಡೋದು, ಅದು ಒಂದು ಸ್ವಲ್ಪ ಬೇಜಾರು ಅನಿಸ್ತಿತ್ತು. ಬಟ್ ಇವಾಗ ರೋಡೇ ಆಗಿರೋದ್ರಿಂದ ಸೀದಾ ಯಾರಾದರೂ ಕೂಡ ಬಸ್ಸಿಗೆ ಹೋಗಿಬಿಡ್ತಾರೆ. ಸೊ ಇದು ಹರ್ಟ್ ಆಗಲಿ ಅಂತ ಹೇಳ್ತಾ ಇಲ್ಲ, ನಮಗೆ ಬೇಜಾರಾಗಿತ್ತು ಒಂದೆರಡು ಮೂರು ಸಲ ಸಹ ಇದೇ ಥರ ನನಗೆ ಆಗಿತ್ತು. ನಾವು ಹೋಗ್ತಾ ಇದ್ದಿದ್ದು ಇಬ್ಬರು ಮೂರು ಜನ ಅಷ್ಟೇ ಹೋಗ್ತಾ ಇದ್ವಿ. ಸೀಟ್ ಸಫಿಷಿಯೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ನಾಲ್ಕೈದು ಜನ ಹೆಚ್ಚಿಗೆ ಬಂದ ತಕ್ಷಣ ನಮ್ಮನ್ನು ಇಳಿಸೋದು, ಈ ಥರ ಎಲ್ಲ ಸಹ ಮಾಡಿದರು. ಅದೊಂದು ಬೇಜಾರಾಗಿತ್ತು. ಸೊ ಅದನ್ನೊಂದು ಹೇಳ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಇದಾಗಿತ್ತು ಸಿಗಂದೂರು ಸೇತುವೆಯ ಕೇಬಲ್ ಬ್ರಿಡ್ಜಿನ ವ್ಲಾಗ್. ವ್ಲಾಗ್ ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವೇನಾದರೂ ಸಿಗಂದೂರು ಕೇಬಲ್ ಬ್ರಿಡ್ಜ್ ನೋಡ್ತೀರಿ ಅಂತಂದರೆ ಎನಿ ಟೈಮ್ ಬರ್ಬೋದು. ಎನಿ ಟೈಮ್ ಬಂದು ನೀವು ಇಲ್ಲಿ ನಿಂತು ಫೋಟೋ ಸಹ ತಗೊಬೋದು, ವಿಡಿಯೋ ಸಹ ಮಾಡ್ಕೊಬೋದು. ಕಣ್ಣಾರೆ ನೋಡಲಿಕ್ಕೂ ಕೂಡ ತುಂಬ ಖುಷಿನೇ ಅಂತ ಅನಿಸುತ್ತೆ. ಬಟ್ ನಿಮಗೇನಂದರೆ ಲಾಂಚಲ್ಲಿ ಹೋಗ್ಲಿಕ್ಕೊಂದು ಚಾನ್ಸ್ ಇರೋದಿಲ್ಲ, ಲಾಂಚ್ ಫುಲ್ಲಿ ಸ್ಟಾಪ್ ಆಗಿದೆ. ಸೊ ಇದಾಗಿತ್ತು ಶರಾವತಿಯ ಸೇತುವೆ ವ್ಲಾಗ್, ಕೇಬಲ್ ಬ್ರಿಡ್ಜಿನ ವ್ಲಾಗ್. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.